ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಜೊತೆ ಕೆಲವು ಹೊತ್ತು ಸಮಯ ಕಳೆದದ್ದು ಮನಸ್ಸಿಗೆ ಬಹಳ ಸಂತೋಷ ನೀಡಿದೆ ಎಂದು ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹೇಳಿದರು. Kushalanagara ದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಸ್ವೆಟರ್ ನೀಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಂಸದರು, ಇಂದಿನ ಮಕ್ಕಳು ದೇಶದ ಮುಂದಿನ ಆಸ್ತಿ. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥವರು ಇಂದು ದೇಶದ ಉನ್ನತ ಮಟ್ಟದ ಉದ್ಯೋಗದಲ್ಲಿದ್ದಾರೆ. ಇವತ್ತು ಮಾಜಿ ಸಚಿವರಾದ ಅಪ್ಪಚ್ಚು ರಂಜನ್ ರವರ ಕೋರಿಕೆ ಮೇರೆಗೆ ಇಲ್ಲಿಗೆ ಆಗಮಿಸಿದ್ದು, ಮುಂದಿನ ದಿನಗಳಲ್ಲಿ ಸಂಸದರ ನಿಧಿಯಿಂದ ಶಾಲೆಗೆ ಮತ್ತು ಮಕ್ಕಳಿಗೆ ಅನುಕೂಲಕರವಾದ ಸವಲತ್ತುಗಳನ್ನು ನೀಡುವ ಪ್ರಯತ್ನ ಮಾಡಲಾಗುವುದು. ಈಗ ಬೇಸಿಗೆ ಕಾಲ, ಮುಂದೆ ಚಳಿಗಾಲ ಮತ್ತು ಮಳೆಗಾಲ ಬರುವ ಸಂದರ್ಭದಲ್ಲಿ ಸ್ವೆಟರ್ ನಿಮ್ಮ ಉಪಯೋಗಕ್ಕೆ ಬರುತ್ತದೆ. ಇನ್ನೊಮ್ಮೆ ನಾನು ನಿಮ್ಮ ಶಾಲೆಗೆ ಭೇಟಿ ನೀಡುತ್ತೇನೆ ಎಂದರು. ಮಡಿಕೇರಿ ಕ್ಷೇತ್ರದ ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಮಾತನಾಡಿ, ನಾನು ಶಾಸಕ ಹಾಗೂ ಸಚಿವರಾದಂತಹ ಸಂದರ್ಭದಲ್ಲಿ Kushalanagara ದ ಪ್ರಾಥಮಿಕ ಶಾಲೆಯ ಅಭಿವೃದ್ಧಿಗೆ ಬಹಳಷ್ಟು ಅನುದಾನ ತಂದಿರುವುದು ನನಗೆ ಸಂತಸ ತಂದಿದೆ. ಅದೇ ರೀತಿಯಲ್ಲಿ ನಮ್ಮ ಆತ್ಮೀಯರ ಸಹಕಾರದಿಂದ ಈಗಾಗಲೇ ಮಡಿಕೇರಿ ಕ್ಷೇತ್ರದ ವಿವಿಧ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಒಂಬತ್ತು ಸಾವಿರದಷ್ಟು ಸ್ವೆಟರ್ ನೀಡಿದ್ದು, ಚಳಿಗಾಲದಲ್ಲಿ ಮಕ್ಕಳು ಸ್ವೆಟರ್ ಧರಿಸುವುದರಿಂದ ಆರೋಗ್ಯಕರವಾಗಿರುತ್ತಾರೆ. ಚಳಿ ಹಾಗೂ ಮಳೆಯ ವಾತಾವರಣದಲ್ಲಿ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಮುಖ್ಯ. ಇನ್ನು ಮುಂದಿನ ದಿನಗಳಲ್ಲಿ ಕೊಡಗಿನ ಬಹಳಷ್ಟು ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸ್ವೆಟರ್ ನೀಡುವ ಸೇವೆಯನ್ನು ಮಾಡಲಾಗುತ್ತದೆ ಎಂದರು. ಸ್ವೆಟರ್ ನೀಡುವ ಕಾರ್ಯಕ್ರಮ ವೇದಿಕೆಯಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಜಯವರ್ಧನ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವ್ರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ನಿಮ್ಮೆಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿದ್ಯಾರ್ಥಿಗಳು ಏನಿದ್ದಾರೆ ಇವತ್ತು ಇವತ್ತ ವಿಕಸಿತ ಭಾರತದಲ್ಲಿ ಅವ್ರಿಗೋಸ್ಕರ ಈ ಭವಿಷ್ಯವನ್ನು ನಾವೆಲ್ಲರೂ ಜೊತೆಗೆ ಸೇರಿ ರೂಪಿಸ್ತಾ ಇರೋದು. ಅವರೇ ಆ ವಿಕಸಿತ ಭಾರತದ ಒಂದು ಪ್ರಜೆಗಳಾಗ್ತಾರೆ. ಆ ವಿಕಸಿತ ಭಾರತದಲ್ಲಿ ಅವರು ಭಾರತ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ. ಅದಕ್ಕಾಗಿ ಅವ್ರಿಗೆ ನಾವು ಎಲ್ಲ ರೀತಿಯ ಒಂದು ಕೆಲಸವನ್ನು ಮಾಡಬೇಕಾಗಿದೆ, ಒಂದು ಒಳ್ಳೆ ಅಭಿವೃದ್ಧಿಯನ್ನು ಮಾಡಬೇಕಾಗಿದೆ, ಒಳ್ಳೆ ಒಂದು ಮೂಲಸೌಕರ್ಯಗಳನ್ನು ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯ ಕೆಲಸಗಳನ್ನು ಮುಂದುವರಿತಾ ಹೋಗ್ತೀವಿ. Kushalanagara ಒಂದು ಕೊಡಗಿನ ಹೆಬ್ಬಾಗ್ಲು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಲ್ಲಿಂದಾನೇ ಎಲ್ಲ ರೀತಿಯ ಒಂದು ಅಂದ್ರೆ ನಮ್ಮ ಹಳೆ ಮೈಸೂರು ಭಾಗ ಇರ್ಬೋದು, ಈ ಕಡೆ ಕೊಡಗು.
ಸ್ವೆಟರ್ನ ಕೊಡಿಸಿ ಅಂತ ಕೇಳಿದಾಗ ಅವ್ರು ನಮಗೆ ಸ್ವೆಟರ್ನ ಫ್ರೀಯಾಗಿ ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ನಾವು ಟ್ರಾನ್ಸ್ಪೋರ್ಟಿಂಗ್ ಮಾತ್ರ ನಾವು ಡೆಲ್ಲಿಯಿಂದ ಇಲ್ಲಿಗೆ ತರುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಹಾಗಾಗಿ ನಾನು ಲೋಕಸಭಾ ಸದಸ್ಯರನ್ನ ಇವತ್ತು ಸ್ವೆಟರ್ನ ವಿತರಣೆಗೆ ತಾವು ಬರಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡು ಅವರು ಕೂಡ ಈ Kushalanagara ನಮ್ಮ ಕೊಡಗಿನ ಹೆಬ್ಬಾಗಿಲು.
ಇಲ್ಲಿಯ ಏನು ಗವರ್ಮೆಂಟ್ ಶಾಲೆಯಲ್ಲಿರುವಂತ ಮಕ್ಕಳು ಬಡವರು, ಹಾಗಾಗಿ ಗವರ್ಮೆಂಟ್ ಶಾಲೆಗೆ ಮಾತ್ರ ಪ್ರಾಥಮಿಕ ಶಾಲೆಗೆ ಕೊಡುವಂತ ವ್ಯವಸ್ಥೆನ ನಾವು ಮಾಡಿಕೊಡ್ತಿದ್ದೀವಿ. ಇವತ್ತು ಸುಮಾರು ಒಂಬತ್ತು ಸಾವಿರ ಸ್ವೆಟರ್ ಅನ್ನ ನಾವು ವಿರಾಜಪೇಟೆ ಕೊಟ್ಟಿದ್ದೇವೆ, ಎಂಟು ಸಾವಿರವನ್ನ ಮಡಿಕೇರಿ ತಾಲೂಕು ಕೊಟ್ಟಿದ್ದೇವೆ. ಬಾಕಿ ಇರುವಂತದ್ದು ನಮ್ಮ ಸೋಮವಾರಪೇಟೆ ತಾಲೂಕಿನಲ್ಲಿ ಹೆಚ್ಚಿನ ಮಕ್ಕಳ ಸಂಖ್ಯೆ ಇರುವಂತದ್ದು ಸುಮಾರು ಹದಿನೇಳು ಸಾವಿರದಷ್ಟು ಇದ್ದಾರೆ. ಹಾಗಾಗಿ ಪ್ರಥಮ ಬಾರಿಗೆ ನಾವು ನಮ್ಮ ಸರ್ಕಾರಿ ಹೈಯರ್ ಪ್ರೈಮರಿ ಸ್ಕೂಲ್ಗೆ ಈ ಸ್ವೆಟರ್ನ ಕೊಡುವಂತ ವ್ಯವಸ್ಥೆ ಮಾಡ್ತೇವೆ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ, ಹೆಲ್ತ್ is wealth. ಆರೋಗ್ಯ ಚೆನ್ನಾಗಿದ್ರೆ ಎಲ್ಲದೂ ಕೂಡ ಉತ್ಸಾಹ ಇರುತ್ತೆ. ಆ ನಿಟ್ಟಿನಲ್ಲಿ.